ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ಯಾರಿಸ್ ಒಲಿಂಪಿಕ್ಸ್ 2024, 2024ರ ಪ್ಯಾರಿಸ್ ಒಲಿಂಪಿಕ್ಸ್ ಇತ್ತೀಚೆಗಷ್ಟೇ ಮುಗಿದಿದೆ 2024ರ. ಸೊ ಪ್ಯಾರಿಸ್ ಒಲಿಂಪಿಕ್ಸ್, ಈ ಪ್ಯಾರಿಸ್ ಒಲಿಂಪಿಕ್ಸ್ನ ರಿಲೇಟೆಡ್ ಆಗಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇದೊಂದು ಟ್ರೆಂಡಿಂಗ್ ಟಾಪಿಕ್ ಆಗಿದ್ದು ಈ ಒಲಿಂಪಿಕ್ನ ರಿಲೇಟೆಡ್ ಆಗಿ 100% ಮುಂಬರುವಂತಹ ಪರೀಕ್ಷೆಗಳಲ್ಲಿ, ಎಕ್ಸಾಮ್ಗಳಲ್ಲಿ ಪ್ರಶ್ನೋತ್ತರಗಳನ್ನು ಕೇಳೇ ಕೇಳ್ತಾರೆ. ಈ ವಿಡಿಯೋದಲ್ಲಿ ನಾವು ಪ್ಯಾರಿಸ್ ಒಲಿಂಪಿಕ್ 2024ನ ಇಂಪಾರ್ಟೆಂಟ್ ಕ್ವಶನ್ಸ್ ಜೊತೆಗೆ ಹಿಂದಿನ ಪರೀಕ್ಷೆಗಳಲ್ಲಿ ಒಲಿಂಪಿಕ್ ರಿಲೇಟೆಡ್ ಆಗಿ ಕೇಳಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಕೂಡ ತೆಗೆದುಕೊಂಡು ಬಂದಿದ್ದೀವಿ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ. ಪ್ಯಾರಿಸ್ ಒಲಿಂಪಿಕ್ಸ್ 2024ರಲ್ಲಿ ಮಹಿಳೆಯರ ವಿಭಾಗದ 10 ಮೀಟರ್ ಏರ್ ರೈಫಲ್ ಏರ್ ಪಿಸ್ತೂಲ್ನಲ್ಲಿ ಕಂಚಿನ ಪದಕ ಪಡೆದ ಭಾರತೀಯ ಮಹಿಳೆ ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಮನು ಬಾಕರ್. ಈ ಮನು ಬಾಕರ್ ಪಡೆದಂತಹ 10 ಮೀಟರ್ ಏರ್ ರೈಫಲ್ನ ಒಂದು ಪದಕ ಇತ್ತಲ್ಲ, ಇದು 2024ರ ಒಲಿಂಪಿಕ್ನಲ್ಲಿ, ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಭಾರತಕ್ಕೆ ದೊರೆತ ಮೊದಲ ಪದಕ, ಭಾರತದ ಮೊದಲ ಪದಕ. ಭಾರತ 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಒಟ್ಟು 6 ಪದಕಗಳನ್ನು ಗೆದ್ಕೊಳ್ತು. 6 ಪದಕಗಳನ್ನು ಗೆದ್ದಿತ್ತು. ಉಳಿದಿದ್ದನ್ನು ಮತ್ತೆ ನೋಡೋಣ. ಸೊ ಈ ಮನು ಬಾಕರ್ ಇದಾರಲ್ಲ, ಮನು ಬಾಕರ್ ಅವರು ಹರಿಯಾಣದವರು, ಹರಿಯಾಣ ರಾಜ್ಯದವರು. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಪ್ಯಾರಿಸ್ ಒಲಿಂಪಿಕ್ಸ್ 2024ರಲ್ಲಿ ಅತಿ ಹೆಚ್ಚು ಚಿನ್ನದ ಪದಕ ಪಡೆದ ದೇಶ ಯಾವುದು? ಆ್ಯಕ್ಚುಲಿ ಇದು ಅತಿ ಹೆಚ್ಚು ಪದಕ ಆಗಬೇಕಿತ್ತು. ಅತಿ ಹೆಚ್ಚು ಪದಕ ಪಡೆದ ದೇಶ ಯಾವುದು? ಇದನ್ನ ನಾನು ವಿಸ್ತಾರವಾಗಿ ಚರ್ಚೆ ಮಾಡ್ತಾ ಹೋಗ್ತೀನಿ ನೋಡಿ. ಅತಿ ಹೆಚ್ಚು ಪದಕವನ್ನು ಪಡೆದ ದೇಶ ಯಾವುದು ಅಂತ ಕೇಳಿದ್ರೆ ಅಮೇರಿಕಾ ಅಂತಲಾಗುತ್ತೆ. Option C is the right answer. ಅತಿ ಹೆಚ್ಚು ಚಿನ್ನದ ಪದಕ, ಹಾಗಾದರೆ ಅತಿ ಹೆಚ್ಚು ಚಿನ್ನದ ಪದಕ ಪಡೆದ ದೇಶ ಯಾವುದು ಕೇಳಿದ್ರೆ ಅಮೇರಿಕಾ ಮತ್ತು ಚೀನಾ ಎರಡೂ ಕೂಡ. ಅಮೇರಿಕಾ ಮತ್ತು ಚೀನಾ ಸಮಾನವಾಗಿ ಅತಿ ಹೆಚ್ಚು ಚಿನ್ನದ ಪದಕವನ್ನು ಪಡ್ಕೊಂಡ್ವು. ಸೊ ಅಮೇರಿಕಾ ಮತ್ತು ಚೀನಾ 20-20 ತಲಾ 20 ಚಿನ್ನದ ಪದಕವನ್ನು ಪಡ್ಕೊಂಡ್ವು. ಹಾಗಾದರೆ ಅಮೇರಿಕಾ ಮತ್ತು ಚೀನಾದ ಸಿಲ್ವರ್ ಮತ್ತು ಬ್ರೋನ್ಸ್ ಮೆಡಲ್ ನೋಡ್ತಾ ಹೋದರೆ ಅಮೇರಿಕಾದ ಸಿಲ್ವರ್ ಮೆಡಲ್ಗಳ ಸಂಖ್ಯೆ ಎಷ್ಟು ಕೇಳಿದ್ರೆ 44. ಸೊ ಚೀನಾದ ಸಿಲ್ವರ್ ಮೆಡಲ್ಗಳ ಸಂಖ್ಯೆ 27. ಅಮೇರಿಕದ ಕಂಚಿನ ಪದಕಗಳ ಸಂಖ್ಯೆ 42, ಚೀನಾದ ಕಂಚಿನ ಪದಕಗಳ ಸಂಖ್ಯೆ 24. ಹಾಗಾಗಿ ಈ ಚಿನ್ನದ ಪದಕ ಈಕ್ವಲ್ ಆಗಿ 20-20 ಚಿನ್ನದ ಪದಕ ಗೆದ್ದಿರೋದ್ರಿಂದ ಸೆಕೆಂಡನ್ನು ನೋಡ್ತಾರೆ ಹೈಯೆಸ್ಟನ್ನು ಕೊಡುವ ಸಂದರ್ಭದಲ್ಲಿ. ಸೊ ಅಮೇರಿಕ ಈ ಬೆಳ್ಳಿ ಪದಕದಲ್ಲಿ ಸಿಲ್ವರ್ ಮೆಡಲ್ ಪಡೆದಂಥ ದೇಶಗಳಲ್ಲಿ ಅಮೆರಿಕ ಫಸ್ಟ್ ಪ್ಲೇಸಲ್ಲಿದೆ, 44 ಬೆಳ್ಳಿ ಪದಕ. ಹಾಗಾಗಿ ಅಮೆರಿಕವನ್ನು ಅತಿ ಹೆಚ್ಚು ಪದಕ ಪಡೆದ ದೇಶ ಅಂತೇಳಿ ಘೋಷಣೆ ಮಾಡಲಾಗುತ್ತೆ. ಕೇವಲ ಚಿನ್ನದ ಪದಕವನ್ನು ಮಾತ್ರ ಕೇಳಿದಾಗ ನೆನಪಿರಲಿ, ಅಮೆರಿಕ ಮತ್ತು ಚೀನಾ ಈಕ್ವಲ್ ಇದ್ದಾವೆ, ಎರಡು ತಲಾ 20 ಚಿನ್ನದ ಪದಕವನ್ನು ಪಡ್ಕೊಂಡಿದ್ದಾವೆ. ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯಿಂದ ಒಲಿಂಪಿಕ್ ಆರ್ಡರ್ ಎಂಬ ಪುರಸ್ಕಾರ ಪಡೆದ ಎರಡನೇ ಭಾರತೀಯ ಯಾರು? ಸರಿಯಾದ ಉತ್ತರ ಅಭಿನವ್ ಬಿಂದ್ರಾ. ಅಭಿನವ್ ಬಿಂದ್ರಾ ಅವರಿಗೆ ಪ್ಯಾರಿಸ್ ಒಲಿಂಪಿಕ್ನಲ್ಲಿ, ಪ್ಯಾರಿಸ್ 2024 ಈ ಒಲಿಂಪಿಕ್ನಲ್ಲಿ ಆರ್ಡರ್ ಆಫ್ ಒಲಿಂಪಿಕ್ ಆರ್ಡರ್ ಎನ್ನುವಂತಹ ಪುರಸ್ಕಾರ ಸಿಕ್ತು. ಈ ಅಭಿನವ್ ಬಿಂದ್ರಾ ಇದಾರಲ್ಲ, ಇವರು 2008ರ ಒಲಿಂಪಿಕ್ನಲ್ಲಿ ಇವರಿಗೆ 10 ಮೀಟರ್ ಏನು ಮನು ಬಾಕರ್ ಏನು ವಿನ್ ಆದ್ರಲ್ಲ ಈ ಒಂದು ಈವೆಂಟಲ್ಲಿ 10 ಮೀಟರ್ ಏರ್ ರೈಫಲ್ನಲ್ಲಿ ಭಾರತಕ್ಕೆ ಚಿನ್ನವನ್ನು ತಂದುಕೊಟ್ಟಿದ್ರು. ಇದು ಭಾರತಕ್ಕೆ ಇಂಡಿವಿಜುವಲ್ ದೊರೆತಂತಹ ಮೊದಲ ಚಿನ್ನವಾಗಿತ್ತು. 2008ರ ಒಲಿಂಪಿಕ್ನಲ್ಲಿ ಅಭಿನವ್ ಬಿಂದ್ರಾ ಅವರು ಪಡ್ಕೊಂಡಂತಹ ಚಿನ್ನದ ಪದಕ 10 ಮೀಟರ್ ಏರ್ ರೈಫಲ್ಗೆ ಭಾರತ ಪಡೆದಂತಹ ಇಂಡಿವಿಜುವಲ್ ಅಂದರೆ ಅಥ್ಲೆಟಿಕ್ಗೆ ವೈಯಕ್ತಿಕ ವಿಭಾಗದಲ್ಲಿ ಪಡೆದ ಮೊದಲ ಚಿನ್ನದ ಪದಕ ಆಗಿತ್ತು. ನಾವು ಇಲ್ಲೊಂದು ಅಂಶವನ್ನು ಗಮನಿಸಿದ್ವಿ, ಏನಂದರೆ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯಿಂದ ಒಲಿಂಪಿಕ್ ಆರ್ಡರ್ ಪುರಸ್ಕಾರ ಪಡೆದ ಎರಡನೇ ಭಾರತೀಯ ಅಂತೇಳಿ. ಹಾಗಾದರೆ ಮೊದಲ ಭಾರತೀಯ ಯಾರು, ಫಸ್ಟ್ ಯಾರಿಗೆ ಸಿಕ್ಕಿತ್ತು ಅಂತ ಕೇಳಿದ್ರೆ 1983ರಲ್ಲಿ ಒಲಿಂಪಿಕ್ ಆರ್ಡರ್ ಅನ್ನುವಂಥ ಅವಾರ್ಡ್ ಇಂದಿರಾ ಗಾಂಧಿಯವರಿಗೆ ಸಿಕ್ಕಿತ್ತು. ಈ ಅಂಶ ಕೂಡ ಗೊತ್ತಿರಲಿ. Paris Olympics 2024ರಲ್ಲಿ ನೀರಜ್ ಚೋಪ್ರಾ ಅವರಿಗೆ ಜಾವ್ಲಿನ್ ಎಸೆತದಲ್ಲಿ ಯಾವ ಪದಕ ಲಭಿಸಿತು? ಸರಿಯಾದ ಉತ್ತರ ಆಪ್ಷನ್ ಬಿ, ಬೆಳ್ಳಿ ಪದಕ. ಹಿಂದಿನ ಒಲಿಂಪಿಕ್ನಲ್ಲಿ 2020ಯಲ್ಲಿ ಜಾವ್ಲಿನ್ ಥ್ರೋನಲ್ಲಿ ಚಿನ್ನದ ಪದಕ ಬಂದಿತ್ತು. ಈ ಸಾರಿ ಬೆಳ್ಳಿ ಪದಕಕ್ಕೆ ತೃಪ್ತಿ ಪಡಬೇಕಾಯಿತು. ನೋಡಿ, ಅಭಿನವ್ ಬಿಂದ್ರಾ ಅವರು, ನೀರಜ್ ಚೋಪ್ರಾ ಇದಾರಲ್ಲ, ಇವರು 89.45 ಮೀಟರ್ ಜಾವ್ಲಿನ್ ಎಸೆದು ಬೆಳ್ಳಿ ಪದಕವನ್ನು ಪಡ್ಕೊಂಡ್ರು. ಹಾಗಾದರೆ ಚಿನ್ನದ ಪದಕ ಯಾರಿಗೆ ಸಿಕ್ತು? ಜಾವ್ಲಿನ್ ವಿಭಾಗದಲ್ಲಿ ಚಿನ್ನದ ಪದಕ ಪಾಕಿಸ್ತಾನ ದೇಶದ ಅರ್ಷದ್ ನದೀಮ್ಗೆ ಸಿಕ್ತು. ಅರ್ಷದ್ ನದೀಮ್, ಪಾಕಿಸ್ತಾನ ದೇಶದ ಅರ್ಷದ್ ನದೀಮ್ ಅವರಿಗೆ ಜಾವ್ಲಿನ್ ಎಸೆತದಲ್ಲಿ ಚಿನ್ನದ ಪದಕ ಸಿಕ್ತು. ಹಾಗಾದರೆ ಇವರು ಎಷ್ಟು ದೂರ ಎಸೆದ್ರು ಅಂತ ನೋಡಿದ್ರೆ ಇವರು 92.97 ಮೀಟರ್ ದೂರ ಜಾವ್ಲಿನ್ ಎಸೆದು ಚಿನ್ನದ ಪದಕವನ್ನು ಪಡ್ಕೊಂಡ್ರು. ಪ್ಯಾರಿಸ್ ಒಲಿಂಪಿಕ್ 2024ರಲ್ಲಿ ಭಾರತೀಯ ಹಾಕಿ ತಂಡ ಯಾವ ಪದಕವನ್ನು ಗೆದ್ಕೊಳ್ತು? ಸರಿಯಾದ ಉತ್ತರ ಆಪ್ಷನ್ ಸಿ, ಕಂಚಿನ ಪದಕವನ್ನು ಗೆದ್ಕೊಳ್ತು. ಕಂಚಿನ ಪದಕವನ್ನು ಗೆದ್ಕೊಳ್ತು. ಇದು ಕಂಚಿನ ಪದಕಕ್ಕಾಗಿ ಸ್ಪೇನ್ ದೇಶವನ್ನು ಸೋಲಿಸಿ ಈ ಕಂಚಿನ ಪದಕವನ್ನು ಪಡ್ಕೊಳ್ತು. ಪ್ಯಾರಿಸ್ ಒಲಿಂಪಿಕ್ಸ್ 2024ರಲ್ಲಿ 50 kg ವಿಭಾಗದ ಫ್ರೀಸ್ಟೈಲ್ ಕುಸ್ತಿಯಲ್ಲಿ ಫೈನಲ್ ಪಂದ್ಯಕ್ಕೆ ಆಯ್ಕೆಯಾಗಿ ನಂತರ ಅನರ್ಹರಾದವರು ಯಾರು? ತುಂಬ ಸುದ್ದಿಯಲ್ಲಿತ್ತು ಈ ವಿಷಯ. ಸರಿಯಾದ ಉತ್ತರ Vinesh Phogat. Vinesh Phogat, option is the right answer. Vinesh Phogat ಅವರಿಗೆ ಕೇವಲ 100 ಗ್ರಾಂ ತೂಕ ಹೆಚ್ಚಳದ ಕಾರಣಕ್ಕೆ ಅವರನ್ನ ಈ ಒಂದು ಒಲಿಂಪಿಕ್ನಿಂದ ಅನರ್ಹ ಮಾಡಲಾಯಿತು. ಪ್ಯಾರಿಸ್ ಒಲಿಂಪಿಕ್ 2024ರ ಸಮಾರೋಪ ಸಮಾರಂಭದಲ್ಲಿ ಭಾರತೀಯ ಧ್ವಜವಾಹಕರಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ, ಎ ಮತ್ತು ಬಿ ಇಬ್ಬರು, PR Sreejesh ಮತ್ತು ಮನು ಬಾಕರ್. ಇವರಿಬ್ಬರೂ ಕೂಡ ಸಮಾರೋಪ ಸಮಾರಂಭದ ಧ್ವಜವಾಹಕರಾಗಿದ್ದರು, ಫ್ಲಾಗ್ ಬೇರರ್ ಆಗಿದ್ದರು. 2024ರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಭಾರತೀಯ ತಂಡದ ಶೆಫ್ ಡಿ ಮಿಷನ್ ಆಗಿ ಆಯ್ಕೆಯಾದವರು ಯಾರು? ಆ್ಯಕ್ಚುಲಿ ಏನಿದು ಶೆಫ್ ಡಿ ಮಿಷನ್ ಅಂತ ಹೇಳಿದ್ರೆ, ಶೆಫ್ ಡಿ ಮಿಷನ್ ಅಂದರೆ ಇದರ ಅರ್ಥ ಹೆಡ್ ಆಫ್ the mission ಅಂತೇಳಿ. ಹೆಡ್ ಆಫ್ the mission, ಈ ಒಂದು ಟೀಮ್ನ ಸಂಪೂರ್ಣ ಜವಾಬ್ದಾರಿಯನ್ನು ಹೊಂದಿದವರು ಇಂಡಿಯನ್ ಟೀಮಿಂದ ಅಂತೇಳಿ. ಸೊ ಯಾರು ಅಂತ ಕೇಳಿದ್ರೆ ಸರಿಯಾದ ಉತ್ತರ Gagan Narang. Option C is the right answer, Gagan Narang. ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯು 2034ರ ಚಳಿಗಾಲದ ಒಲಿಂಪಿಕನ್ನು ಎಲ್ಲಿ ಆಯೋಜಿಸಲು ತೀರ್ಮಾನಿಸಿದೆ? ಸರಿಯಾದ ಉತ್ತರ America. Option A is the right answer. Paris Olympic 2024ರ tennis ಕ್ರೀಡೆಯಲ್ಲಿ ಪುರುಷರ ಸಿಂಗಲ್ಸ್ ವಿಜೇತ ಯಾರು? ಸರಿಯಾದ ಉತ್ತರ ನೊವಾಕ್ ಜೊಕೋವಿಚ್. ನೊವಾಕ್ ಜೊಕೋವಿಕ್ ಇದಲ್ಲ, ಈತ ಸರ್ಬಿಯಾ ದೇಶದ ಆಟಗಾರ. ಈತ ಫೈನಲ್ ಪಂದ್ಯದಲ್ಲಿ ಕಾರ್ಲಸ್ ಅಲ್ಕರಾಜನ್ನು ಸೋಲಿಸಿ ಈ ಒಂದು ಪದಕವನ್ನು ಪಡ್ಕೊಂಡ. ನೊವಾಕ್ ಜೊಕೋವಿಕ್ಗೆ ಇದು ಮೊದಲ ಒಲಿಂಪಿಕ್ ಪದಕ. ಈ ಹಿಂದೆ ಅನೇಕ ಗ್ರ್ಯಾಂಡ್ ಸ್ಲಾಮ್ ಅನ್ನು ಗೆದ್ಕೊಂಡಿದ್ದಾರೆ, ಬಟ್ ಒಲಿಂಪಿಕ್ಕಲ್ಲಿ ದೊರೆತಂತಹ ಫಸ್ಟ್ ಪದಕ ಆಗಿದೆ. ಕೆಳಗಿನ ಯಾರು ಭಾರತೀಯ ಅತ್ಯಂತ ಕಿರಿಯ ಒಲಿಂಪಿಕ್ ರೆಫ್ರಿಯಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ Kanilan Sai Ashok. Option C is the right answer, Kanilan Sai Ashok. Paris Olympic 2024ರ ಭಾರತೀಯ ತಂಡದ ಪ್ರಮುಖ ಸ್ಪಾನ್ಸರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option B Adani group. Noah Lyles ಎಂಬ ಯಾವ ದೇಶದ ಓಟಗಾರ 100 ಮೀಟರ್ ಓಟದಲ್ಲಿ ಸತತ 20 ವರ್ಷದ ನಂತರ ಚಿನ್ನದ ಪದಕವನ್ನು ಪಡೆದುಕೊಂಡ? ಸರಿಯಾದ ಉತ್ತರ ಆಪ್ಷನ್ ಸಿ ಅಮೇರಿಕಾ. ಅಮೇರಿಕಾ ದೇಶದ ನೋವಾ ಲೈನ್ಸ್ ಈ ಸರಿಯ ಸ್ಪ್ರಿಂಟರ್, ನಂಬರ್ 1 ಹೈಯೆಸ್ಟ್ ರನ್ನರ್ ಅಂತೇಳಿ ನಾವು ಕರಿಬೋದು ನೋವಾ ಲೈನ್ಸ್. ಈ ನೋವಾ ಲೈನ್ಸ್ ಇದಾರಲ್ಲ, 9.79 ಸೆಕೆಂಡ್ಗೆ 100 ಮೀಟರ್ನ ಓಡಿದರು.
2024ರ ಒಲಿಂಪಿಕ್ನಲ್ಲಿ ಕಂಚಿನ ಪದಕ ವಿಜೇತ ಸ್ವಪ್ನಿಲ್ ಕುಸಾಲೆ ಯಾವ ರಾಜ್ಯದವರು? ಸರಿಯಾದ ಉತ್ತರ ಇವರು ಮಹಾರಾಷ್ಟ್ರ ರಾಜ್ಯದವರು, ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರದವರು. ಪ್ಯಾರಿಸ್ ಒಲಿಂಪಿಕ್ 2024ರ ಪದಕ ಪಟ್ಟಿಯಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಆಪ್ಷನ್ ಸಿ 71ನೇ ಸ್ಥಾನ. ಭಾರತ ಒಟ್ಟು 6 ಪದಕಗಳನ್ನು ಪಡೆದುಕೊಳ್ತು. 6 ಪದಕಗಳು, ಅದರಲ್ಲಿ 1 ಬೆಳ್ಳಿ ಮತ್ತು 5 ಕಂಚಿನ ಪದಕ. ಸೊ ಯಾವುದೇ ರೀತಿಯ ಚಿನ್ನದ ಪದಕಗಳು ಈ ಒಲಿಂಪಿಕ್ನಲ್ಲಿ ಭಾರತೀಯ ಟೀಮ್ಗೆ ಸಿಕ್ಕಿಲ್ಲ. ಪ್ಯಾರಿಸ್ ಒಲಿಂಪಿಕ್ 2024ರಲ್ಲಿ ಕಂಚಿನ ಪದಕ ಪಡೆದ ನೀರಜ್ ಚೋಪ್ರಾ ಯಾವ ರಾಜ್ಯದವರು? ಸರಿಯಾದ ಉತ್ತರ ಇವರು ಹರಿಯಾಣ ರಾಜ್ಯದವರು. ಹರಿಯಾಣ ರಾಜ್ಯದ ಪಾಣಿಪತ್ ಈ ಗ್ರಾಮದವರು. ಪ್ಯಾರಿಸ್ ಒಲಿಂಪಿಕ್ 2024ರಲ್ಲಿ ಜೂರಿ ಮೆಂಬರ್ ಆಗಿ ಆಯ್ಕೆಯಾದ ಭಾರತದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಬಿಲ್ಕಿಸ್ ಮೀರ್. ಬಿಲ್ಕಿಸ್ ಮೀರ್. 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಉದ್ಘಾಟನೆಯು ಯಾವ ನದಿಯ ದಡದ ಮೇಲೆ ಆಯಿತು? ಸರಿಯಾದ ಉತ್ತರ ಸೀನ್ ನದಿಯ ದಡದ ಮೇಲೆ ಆಯಿತು ಉದ್ಘಾಟನೆ. ಪ್ಯಾರಿಸ್ ಒಲಿಂಪಿಕ್ 2024ರ ಸಮಾರೋಪ ಸಮಾರಂಭ ನಡೆದ ಸ್ಟೇಡಿಯಂ ಯಾವುದು? ಸರಿಯಾದ ಉತ್ತರ option B Stade de France. ಫ್ರಾನ್ಸ್ನ ಸ್ಟೆಡ್ ಡಿ ಫ್ರಾನ್ಸ್ ಎನ್ನುವಂಥ ಸ್ಟೇಡಿಯಂನಲ್ಲಿ ಸಮಾರೋಪ ಸಮಾರಂಭ ನಡೀತು. 57 ಕೆಜಿ ವಿಭಾಗದಲ್ಲಿ ಕಂಚಿನ ಪದಕ ಪಡೆದ ಭಾರತೀಯ ಕುಸ್ತಿಪಟು ಯಾರು? ಸರಿಯಾದ ಉತ್ತರ ಅಮನ್ ಸೆಹರಾವತ್. ಅಮನ್ ಸೆಹರಾವತ್ ಇವರು ಹರಿಯಾಣದವರು. ಇವರಿಗೆ 57 ಕೆಜಿ ವಿಭಾಗದಲ್ಲಿ ಕಂಚಿನ ಪದಕ ದೊರೆಯಿತು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಎರಡು ಪಾರ್ಟನ್ನು ನೋಡ್ತೀವಿ. ಮೊದಲ ಪಾರ್ಟಲ್ಲಿ 2024 ಒಲಿಂಪಿಕ್ ರಿಲೇಟೆಡ್ ಆಗಿರುವಂಥ ಇಂಪಾರ್ಟೆಂಟ್ ಅಂಶಗಳನ್ನು, ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ವಿ. ಈ ಮುಂದಿನ ಭಾಗದಲ್ಲಿ ನಾವು ಒಲಿಂಪಿಕ್ ರಿಲೇಟೆಡ್ ಆಗಿರುವಂತಹ 30 ಪ್ರಶ್ನೆಗಳನ್ನು, ಮೋಸ್ಟ್ ಆಫನ್ ಆಸ್ಕ್ಡ್ ಕ್ವಶನ್, ಪದೇ ಪದೇ ಕೇಳಿದ 30 ಪ್ರಶ್ನೆಗಳನ್ನು ಮುಂದಿನ ಭಾಗದಲ್ಲಿ ನೋಡೋಣ.
ಒಲಿಂಪಿಕ್ ಕ್ರೀಡೆಗಳ ಉಗಮ ಸ್ಥಾನ ಯಾವುದು? ಸರಿಯಾದ ಉತ್ತರ ಅಂದರೆ ಒಲಿಂಪಿಕ್ ಕ್ರೀಡೆಗಳು ಎಲ್ಲಿ ಪ್ರಾರಂಭ ಆಯಿತು, ಅದರ ಆರಿಜಿನ್ ಎಲ್ಲಿ, ಅದರ ಹುಟ್ಟಿದ್ದೆಲ್ಲಿ ಅಂತೇಳಿ. ಸರಿಯಾದ ಉತ್ತರ ಇದು ಗ್ರೀಸ್ನಲ್ಲಿ ಉಗಮ ಸ್ಥಾನ. ಗ್ರೀಸ್ನಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ಹೇಳೋದಾದ್ರೆ ಗ್ರೀಸ್ನ ಯುನಾನ್. ಗ್ರೀಸ್ನ ಯುನಾನ್ ಇದನ್ನ ಒಲಿಂಪಿಕ್ ಕ್ರೀಡೆಗಳ ಉಗಮ ಸ್ಥಾನ ಅಂತ ಕರಿತೀವಿ. ಒಲಿಂಪಿಕ್ ಕ್ರೀಡೆಗಳು ಕ್ರಿಸ್ತ ಪೂರ್ವ ಬಿಫೋರ್ ಕ್ರೈಸ್ಟ್ 776ರಲ್ಲಿ ಪ್ರಾರಂಭವಾದವು ಗ್ರೀಸ್ನ ಯುನಾನ್ನಲ್ಲಿ. ಆಕ್ಚುಲಿ ಇದು ಪ್ರಾರಂಭ ಆಗೋದಕ್ಕೂ ಒಂದು ಉದ್ದೇಶ ಇತ್ತು. ಇದು ಒಂದು ಹಬ್ಬದ ರೀತಿಯಲ್ಲಿ, ಒಂದು ಆಚರಣೆಯ ರೀತಿಯಲ್ಲಿ ಪ್ರಾರಂಭ ಆಯಿತು. ಏನು ಕೇಳಿದ್ರೆ ಗ್ರೀಸ್ನ ದೇವತೆಯಾದಂತಹ ಜ್ಯೂಸ್. ಇದರ ಸ್ಮರಣೆಗೆ, ಇದನ್ನ ಒಂದು ವರ್ಷಿಪ್ ಮಾಡುವ ಕಾರಣಕ್ಕೆ ಕ್ರೀಡೆಯ ರೂಪದಲ್ಲಿ ಈ ಒಂದು ಕ್ರೀಡೆಗಳು ಪ್ರಾರಂಭ ಆಯಿತು. ಕ್ರೀಡೆಯ ರೂಪದಲ್ಲಿ ಪ್ರಾರಂಭ ಆಯಿತು. ಇದು ಯಾವಾಗ ಕೇಳಿದ್ರೆ ಕ್ರಿಸ್ತಪೂರ್ವ 776ರಲ್ಲಿ. ಎಲ್ಲಿ ಶುರು ಆಯ್ತು ಕೇಳಿದ್ರೆ ಗ್ರೀಸ್ನ Yunan. Option C is the right answer. ಮೊದಲ ಆಧುನಿಕ ಒಲಿಂಪಿಕ್ ಕ್ರೀಡೆ ಯಾವ ವರ್ಷದಲ್ಲಿ ಪ್ರಾರಂಭ ಆಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ 1896. 1896ರಲ್ಲಿ ಅಗೈನ್ ಅಥೆನ್ಸ್ನಲ್ಲಿ, ಅಥೆನ್ಸ್ ಅಂದ್ರೆ ಗ್ರೀಕ್ನ ಅಥೆನ್ಸ್ನಲ್ಲಿ ಈ ಒಂದು ಕ್ರೀಡೆಗಳು ಶುರುವಾಯಿತು. ಈ ಒಂದು ಕ್ರೀಡೆಗಳಲ್ಲಿ ಇದನ್ನು ಮೊದಲ ಆಧುನಿಕ ಮೊದಲ ಒಲಿಂಪಿಕ್ ಕ್ರೀಡೆ ಅಂತೇಳಿ ಕರೀತಾರೆ 1896ರ ಅಥೆನ್ಸ್ ಒಲಿಂಪಿಕ್ ಅನ್ನ. ಇದರ ಬಗ್ಗೆ ಇರುವಂತಹ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ, ತುಂಬಾ ಸರಿ ಕೇಳಿರೋದು ಏನ್ ಕೇಳಿದ್ರೆ, ಈ ಮೊದಲ ಒಲಿಂಪಿಕ್ನಲ್ಲಿ ಭಾಗಿಯಾದ ದೇಶಗಳ ಸಂಖ್ಯೆ ಎಷ್ಟು ಕೇಳಿದ್ದಾರೆ. ಸೊ ಮೊದಲ ಆಧುನಿಕ ಒಲಿಂಪಿಕ್ನಲ್ಲಿ ಭಾಗಿಯಾದ ದೇಶಗಳ ಸಂಖ್ಯೆ 14 ದೇಶಗಳು. ಭಾಗಿಯಾದ ಕ್ರೀಡಾಪಟುಗಳು ಎಷ್ಟು ಕೇಳಿದ್ರೆ, ಭಾಗಿಯಾದ ಕ್ರೀಡಾಪಟುಗಳು ಎಷ್ಟು ಅಂತ ಕೇಳಿದ್ರೆ 241 ಕ್ರೀಡಾಪಟುಗಳು ಇದರಲ್ಲಿ ಭಾಗಿಯಾಗಿದ್ರು. ಫಸ್ಟ್ ಆಧುನಿಕ ಒಲಿಂಪಿಕ್ ಇದು 1896ರಲ್ಲಿ ನಡೀತು. ಒಲಿಂಪಿಕ್ ರಿಂಗ್ಗಳನ್ನು ಮೊಟ್ಟ ಮೊದಲಿಗೆ ಯಾವ ವರ್ಷದಲ್ಲಿ ಸಾರ್ವಜನಿಕವಾಗಿ ಪ್ರದರ್ಶಿಸಲಾಯಿತು? ಸರಿಯಾದ ಉತ್ತರ 1913. Option D is the right answer. ಇದರ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಇದೆ, ರಿಲೇಟೆಡ್ ಆಗಿ ಹೇಳ್ತಾ ಹೋಗ್ತೀನಿ ನೋಡಿ. ಸೊ ಒಲಿಂಪಿಕ್ ರಿಂಗ್ಗಳು ಈ 5 ಬಣ್ಣಗಳು, 5 ರಿಂಗ್ಗಳಿರ್ತವೆ. ಮೊದಲಿಗೆ 5 ರಿಂಗ್ಗಳಿರ್ತವೆ. ಸೊ ಈ 5 ರಿಂಗ್ಗಳು 5 ಬಣ್ಣವನ್ನ ರೆಪ್ರೆಸೆಂಟ್ ಮಾಡ್ತವೆ. ಯಾವ್ಯಾವ್ದು ಕೇಳಿದ್ರೆ ನೀಲಿ ಬಣ್ಣ ಒಂದು, ಇನ್ನೊಂದು ಹಳದಿ, ಮತ್ತೆ ಕಪ್ಪು, ಹಸಿರು, ಕೆಂಪು. ಈ 5 ಬಣ್ಣಗಳನ್ನ ಈ ಒಲಿಂಪಿಕ್ನ ಧ್ವಜದಲ್ಲಿರುವಂತಹ ರಿಂಗ್ಗಳು ರೆಪ್ರೆಸೆಂಟ್ ಮಾಡ್ತವೆ. ನಾನು ಯಾಕೆ ಈ ಬಣ್ಣಗಳನ್ನ ಇಲ್ಲಿ ಬರ್ದೆ ಅಂತ ಹೇಳಿದ್ರೆ, ಈ ಬಣ್ಣಗಳು 5 ಮಹಾಖಂಡಗಳನ್ನ ರೆಪ್ರೆಸೆಂಟ್ ಮಾಡ್ತವೆ. 5 ಪ್ರಮುಖವಾದ ಮಹಾಖಂಡಗಳನ್ನ ಒಂದು ರೆಪ್ರೆಸೆಂಟ್ ಮಾಡ್ತವೆ. ಸೊ ಹಾಗಾದ್ರೆ ಯಾವ ಯಾವ ಬಣ್ಣ ಯಾವ್ದನ್ನ ರೆಪ್ರೆಸೆಂಟ್ ಮಾಡುತ್ತೆ ಕೇಳಿದ್ರೆ, ನೀಲಿ ಬಣ್ಣ ಇದೆಯಲ್ಲ, ಇದು ಯುರೋಪನ್ನ ರೆಪ್ರೆಸೆಂಟ್ ಮಾಡುತ್ತೆ. So the blue colour represents Europe. ಮತ್ತೆ ಹಳದಿ ಬಣ್ಣ ಇದೆಯಲ್ಲ, ಇದು ಏಷ್ಯಾವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಕಪ್ಪು ಬಣ್ಣ ಆಫ್ರಿಕಾವನ್ನ ರೆಪ್ರೆಸೆಂಟ್ ಮಾಡುತ್ತೆ, ಆಫ್ರಿಕಾವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇನ್ನು ಹಸಿರು ಬಣ್ಣ ಆಸ್ಟ್ರೇಲಿಯಾವನ್ನ ರೆಪ್ರೆಸೆಂಟ್ ಮಾಡುತ್ತೆ.
ಇನ್ನು ಕೆಂಪು ಬಣ್ಣ ಅಮೇರಿಕವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಸೊ ಈ ಪ್ರಮುಖ ಐದು ಮಹಾಖಂಡಗಳು ದ್ವೀಪಗಳನ್ನ, ಇದೊಂದು ಮಹಾದ್ವೀಪಗಳನ್ನ ಈ ಐದು ರಿಂಗ್ಗಳು ರೆಪ್ರೆಸೆಂಟ್ ಮಾಡ್ತವೆ. ಈ ಒಂದು ಒಲಿಂಪಿಕ್ ರಿಂಗ್ಗಳನ್ನ ಧ್ವಜದಲ್ಲಿ ಮೊಟ್ಟ ಮೊದಲಿಗೆ ಸಾರ್ವಜನಿಕವಾಗಿ ಪ್ರದರ್ಶನ ಮಾಡಿದ್ದು 1913ರಲ್ಲಿ. Option D is the right answer. ಒಲಿಂಪಿಕ್ಸ್ನ ಆದರ್ಶ ವಾಕ್ಯ ಏನು? ಒಲಿಂಪಿಕ್ಸ್ನ ಆದರ್ಶ ವಾಕ್ಯ ಏನು ಕೇಳಿದ್ರೆ PRA ಟೇ ಕುಬಾರ್ಟಿನ್ ಅಂತೇಳಿ. Option C is the right answer. Olympic ಕ್ರೀಡೆಗಳಲ್ಲಿ ಪದಕ ವಿಜೇತ ಮೊದಲ ಭಾರತೀಯ ಮಹಿಳಾ ಕುಸ್ತಿಪಟು ಯಾರು? ತುಂಬಾ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ ಇದು. ಫಸ್ಟ್ ಇಂಡಿಯನ್ ಕುಸ್ತಿಪಟು ಅಂತೇಳಿ ಭಾರತೀಯ ಮಹಿಳಾ ಕುಸ್ತಿಪಟು ಯಾರು ಕೇಳಿದ್ರೆ Sakshi Malik. Option D is the right answer, Sakshi Malik. Sakshi Malik ಅವರಿಗೆ 2016ರ ರಿಯೋ ಒಲಿಂಪಿಕ್ಸ್ನಲ್ಲಿ ಇವರಿಗೆ ಕಂಚಿನ ಪದಕ ಸಿಕ್ತು. ಸೊ ಆ ಮೂಲಕ ಭಾರತೀಯ ಮಹಿಳಾ ಕುಸ್ತಿಪಟು ಒಬ್ಬರು ಮೊಟ್ಟ ಮೊದಲಿಗೆ ಒಲಿಂಪಿಕ್ನಲ್ಲಿ ಪದಕ ಪಡೆದಂತ ಇದೊಂದು ಪದಕವಾಗಿದೆ. ಭಾರತ ಯಾವ ವರ್ಷದಲ್ಲಿ ಮೊಟ್ಟ ಮೊದಲಿಗೆ ಒಲಿಂಪಿಕ್ ಕ್ರೀಡೆಗಳಲ್ಲಿ ಭಾಗವಹಿಸಿತು? ಸರಿಯಾದ ಉತ್ತರ 1900, 1900ರಲ್ಲಿ, 1900, 1900ರಲ್ಲಿ ಭಾರತ ಫಸ್ಟ್ ಟೈಮ್ ಒಲಿಂಪಿಕ್ ಕ್ರೀಡೆಗಳಲ್ಲಿ ಭಾಗವಹಿಸಿತು. ಆಧುನಿಕ ಒಲಿಂಪಿಕ್ ಗರಿಷ್ಠ ಎಷ್ಟು ದಿನಗಳ ಕಾಲ ನಡೆಯುತ್ತೆ? ಇವಾಗ ನಡೀತಿರುವಂತಹ ಒಲಿಂಪಿಕ್ ಇದೆಯಲ್ಲ, ಗರಿಷ್ಠ ಎಷ್ಟು ದಿನಗಳ ಕಾಲ ನಡೆಯುತ್ತೆ ಅಂತೇಳಿ. ಸರಿಯಾದ ಉತ್ತರ ಇದು 16 ದಿನಗಳ ಕಾಲ ನಡೆಯುತ್ತೆ. 16 ದಿನಗಳ ಕಾಲ ನಡೆಯುತ್ತೆ. ಸೊ ಈ ಒಲಿಂಪಿಕ್ನ ಉದ್ದೇಶವನ್ನು ಇಲ್ಲೇ ತಿಳ್ಕೊಳ್ಳೋಣ. ಒಲಿಂಪಿಕ್ ಇದೆಯಲ್ಲ, ಈ ಒಲಿಂಪಿಕ್ನ ಪ್ರಮುಖ ಉದ್ದೇಶ, ಒಲಿಂಪಿಕ್ ಕ್ರೀಡೆಗಳನ್ನು ಯಾಕೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ struggling is more important than victory ಅಂತೇಳಿ ನೆನ್ಪು ಮಾಡ್ಕೊಳ್ಳಿ. Struggling is more important than victory ಅಂದರೆ ಗೆಲುವಿಗಿಂತ ಹೋರಾಟ ಬಹಳ ಮುಖ್ಯ ಅಂತೇಳಿ ಅರ್ಥ ಆಗುತ್ತೆ. ಸೊ ಇದು ಒಲಿಂಪಿಕ್ನ ಒಟ್ಟಾರೆ ಉದ್ದೇಶವಾಗಿದೆ. ಒಲಿಂಪಿಕ್ನ ಉದ್ದೇಶ ಕೇಳ್ತಾರೆ, ನೆನಪಿಟ್ಕೊಳ್ಳಿ. ಚಳಿಗಾಲದ ಒಲಿಂಪಿಕ್ ಮತ್ತು ಬೇಸಿಗೆ ಒಲಿಂಪಿಕ್ ಅನ್ನ ಸಮ್ಮರ್ ಅಂಡ್ ವಿಂಟರ್ ಒಲಿಂಪಿಕ್ ಇವೆರಡನ್ನೂ ಆಯೋಜಿಸಿದಂತಹ ಮೊದಲ ನಗರ ಯಾವುದು ಕೇಳಿದರೆ ಸರಿಯಾದ ಉತ್ತರ ಬೀಜಿಂಗ್, ಚೀನಾದ Beijing. Option C is the right answer. ಚೀನಾದ ಬೀಜಿಂಗ್ನಲ್ಲಿ ಮೊಟ್ಟ ಮೊದಲಿಗೆ ಸಮ್ಮರ್ ಮತ್ತು ವಿಂಟರ್ ಎರಡೂ ಗೇಮನ್ನು ಆಯೋಜಿಸಲಾಯಿತು. ಯಾವಾಗ ಕೇಳಿದ್ರೆ 2022ರಲ್ಲಿ.
ಈ ಕೆಳಗಿನ ಯಾವ ವರ್ಷದಲ್ಲಿ ಒಲಿಂಪಿಕ್ ಕ್ರೀಡೆಗಳು ಆಯೋಜನೆ ಆಗಲಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲ ವರ್ಷಗಳಲ್ಲಿ. ನೋಡಿ, ಅಬ್ಸರ್ವ್ ಮಾಡಿ, 2016, 2040, 2044. ಪ್ರಮುಖವಾಗಿ ಯಾಕೆ ಹೇಳಿದ ಕೇಳಿದ್ರೆ ವರ್ಲ್ಡ್ ವಾರ್ನ ಕಾರಣಕ್ಕೋಸ್ಕರ, ವರ್ಲ್ಡ್ ವಾರ್, ವಿಶ್ವಯುದ್ಧದ ಕಾರಣಕ್ಕೋಸ್ಕರ, ವರ್ಲ್ಡ್ ವಾರ್ನ ಕಾರಣಕ್ಕೋಸ್ಕರ ಈ 3 ವರ್ಷದಲ್ಲಿ ಒಲಿಂಪಿಕ್ ಕ್ರೀಡೆಗಳು ನಡಿಬೇಕಿತ್ತು, ನಡೀಲಿಲ್ಲ. 1896ರಲ್ಲಿ ಮೊದಲ ಒಲಿಂಪಿಕ್ ಕ್ರೀಡೆಗಳು ಯಾವ ದೇಶದಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಗ್ರೀಸ್ ದೇಶದಲ್ಲಿ ಮೊಟ್ಟ ಮೊದಲ ಒಲಿಂಪಿಕ್ ಕ್ರೀಡೆಗಳನ್ನು 1896ರಲ್ಲಿ ಆಯೋಜನೆ ಮಾಡಲಾಗಿತ್ತು. ಒಲಿಂಪಿಕ್ ಕ್ರೀಡೆಗಳಲ್ಲಿ ಮೊಟ್ಟ ಮೊದಲಿಗೆ ಮಹಿಳೆಯರು ಭಾಗಿಯಾದ ವರ್ಷ ಯಾವುದು? ವರ್ಷ ಯಾವುದು ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಟೈಮ್ ಮಹಿಳೆಯರು ಭಾಗಿಯಾದ ವರ್ಷ ಯಾವುದು ಕೇಳಿದ್ರೆ 1900ರಲ್ಲಿ, 1900 ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಮೊಟ್ಟ ಮೊದಲಿಗೆ ಮಹಿಳೆಯರು ಭಾಗಿಯಾದರು. 2 ಒಲಿಂಪಿಕ್ ಪದಕಗಳನ್ನು ಜಯಿಸಿದ ಭಾರತದ ಮೊದಲ ಮಹಿಳಾ ಕ್ರೀಡಾಪಟು ಯಾರು? ಸರಿಯಾದ ಉತ್ತರ PV Sindhu. ಇದುವರೆಗೆ ಯಾವುದೇ ಮಹಿಳಾ ಕ್ರೀಡಾಪಟು 2 ಪದಕವನ್ನು ಗೆದ್ಕೊಂಡಿಲ್ಲ, PV Sindhu ಗೆದ್ಕೊಂಡಿದ್ದಾರೆ. ಯಾವ್ಯಾವ ಕೇಳಿದ್ರೆ PV Sindhu ಅವರು ಬ್ಯಾಡ್ಮಿಂಟನ್ ತಾರೆ. ಇವರು 2016ರ ರಿಯೋ ಒಲಿಂಪಿಕ್ನಲ್ಲಿ ಬೆಳ್ಳಿ ಪದಕವನ್ನು, ಸಿಲ್ವರ್ ಮೆಡಲ್ ಅನ್ನ, ಮತ್ತೆ 2020ರ ಟೋಕಿಯೋ ಒಲಿಂಪಿಕ್ನಲ್ಲಿ ಕಂಚಿನ ಪದಕವನ್ನು, ಬ್ರೋನ್ಸ್ ಮೆಡಲ್ ಅನ್ನು ಪಡ್ಕೊಂಡ್ರು. ಸೊ 2 ಮೆಡಲ್ ಪಡೆದ ಭಾರತದ ಏಕೈಕ ಮಹಿಳಾ ಕ್ರೀಡಾಪಟು ಇವರು. Option B is the right answer. 6 Olympic ಚಿನ್ನದ ಪದಕವನ್ನು ವಿಜೇತ ಏಕಮಾತ್ರ ಮಹಿಳಾ ಟ್ರ್ಯಾಕ್ ಮತ್ತು ಫೀಲ್ಡ್ ಅಥ್ಲೀಟ್ ಯಾರು? ಸರಿಯಾದ ಉತ್ತರ option A, Allyson Felix. Allyson Felix, option A is the right answer. ಕೆಳಗಿನ ಯಾವ ವರ್ಷದ ಒಲಿಂಪಿಕ್ನಲ್ಲಿ PT Usha ಅವರು ಕಂಚಿನ ಪದಕದಿಂದ ವಂಚಿತರಾದರು? ಸರಿಯಾದ ಉತ್ತರ 1984ರ ಒಲಿಂಪಿಕ್ನಲ್ಲಿ PT Usha ಅವರು ಈ ಒಂದು ಕಂಚಿನ ಪದಕದಿಂದ ವಂಚಿತರಾದರು. ಯಾವ ಕ್ರೀಡೆ ಕೇಳಿದ್ರೆ 400 ಮೀಟರ್ ಓಟದ ಒಂದು ಸ್ಪರ್ಧೆಯಲ್ಲಿ ಕಂಚಿನ ಪದಕ ಪಡ್ಕೊಂಡ್ರು. ಇವರು ಮಿಸ್ ಮಾಡ್ಕೊಂಡಿದ್ದು ನೋಡಿ, ಬಹಳ ವಿಶೇಷ ವರ್ಷ ಅದು. 0.01 ಸೆಕೆಂಡ್ ಅಲ್ಲಿ ಮಿಸ್ ಮಾಡ್ಕೊಳ್ತಾರೆ ಕಂಚಿನ ಪದಕವನ್ನ. ಒಲಿಂಪಿಕ್ನಲ್ಲಿ ಭಾಗವಹಿಸಿದ ಭಾರತದ ಮೊದಲ ಮಹಿಳಾ ಜಿಮ್ನಾಸ್ಟ್ ಯಾರು? ಸರಿಯಾದ ಉತ್ತರ ದೀಪಾ ಕರ್ಮಾಕರ್. ದೀಪಾ ಕರ್ಮಾಕರ್ ಫಸ್ಟ್ ಟೈಮ್ ಭಾಗವಹಿಸಿದ್ರು ಕೂಡ 4th place ಅನ್ನು ಪಡ್ಕೊಳ್ತಾರೆ.
ಒಲಿಂಪಿಕ್ ಧ್ವಜದಲ್ಲಿನ 5 ರಿಂಗುಗಳು ಮತ್ತು ಅದರ ಬಣ್ಣಗಳು ಏನನ್ನ ಪ್ರತಿನಿಧಿಸ್ತವೆ? ನಾನು ಆಗ್ಲೇ ಹೇಳಿದಾಗೆ 5 ರಿಂಗುಗಳಿದಾವಲ್ಲ, 5 ಮಹಾಖಂಡಗಳನ್ನ ಖಂಡಗಳು ಪ್ರತಿನಿಧಿಸ್ತವೆ ಮತ್ತು ಆ 5 ಬಣ್ಣಗಳು ಬೇರೆ ಬೇರೆ ಆ 5 ಖಂಡಗಳ ಬಣ್ಣವನ್ನು ಪ್ರತಿನಿಧಿಸುತ್ತೆ. ಒಟ್ಟಾರೆಯಾಗಿ ಏನು ಅಂತ ಕೇಳಿದ್ರೆ ಪ್ರಪಂಚದ ಏಕತೆಯನ್ನು ಪ್ರತಿನಿಧಿಸುತ್ತೆ. ಯೂನಿಟಿ ಆಫ್ the world, ಪ್ರಪಂಚದ ಏಕತೆ, unity of the world. Option A is the right answer. ಮೊಟ್ಟ ಮೊದಲಿಗೆ ಒಲಿಂಪಿಕ್ ಧ್ವಜವನ್ನು ಹಾರಿಸಿದ್ದು ಎಷ್ಟರಲ್ಲಿ? ಸರಿಯಾದ ಉತ್ತರ 1920ರಲ್ಲಿ. Option C is the right answer. So ಈ ಒಂದು ಒಲಿಂಪಿಕ್ ಧ್ವಜ ಹಾರಿಸಿದಂಥ ಒಲಿಂಪಿಕ್ ಎಲ್ಲಿ ನಡೀತು ಕೇಳಿದ್ರೆ ಬೆಲ್ಜಿಯಂನಲ್ಲಿ ನಡೀತು. ಬೆಲ್ಜಿಯಂ ದೇಶದ ಆಂಟ್ವರ್ಪ್ನಲ್ಲಿ ನಡೀತು. ಆಂಟ್ವರ್ಪ್ನಲ್ಲಿ ಈ ಒಂದು ಒಲಿಂಪಿಕ್ ನಡೀತು. ಇದರಲ್ಲಿ ಮೊಟ್ಟ ಮೊದಲಿಗೆ ಒಲಿಂಪಿಕ್ ಧ್ವಜವನ್ನು ಹಾರಿಸಲಾಯಿತು 1920ಯಲ್ಲಿ. ಆಧುನಿಕ ಒಲಿಂಪಿಕ್ನಲ್ಲಿ ಒಲಿಂಪಿಕ್ ಧ್ವಜಗಳ ರಿಂಗ್ಗಳ ಸಂಖ್ಯೆ ಎಷ್ಟು? ಆಗಲೇ ಹೇಳಿದೀವಿ. ಸರಿಯಾದ ಉತ್ತರ ಆಪ್ಷನ್ ಸಿ 5. ತುಂಬಾ ಸರಿ ಕೇಳಿದ್ದಾರೆ, ನೆನಪಿಟ್ಕೊಳ್ಳಿ. ಇದು ಮಹಾದ್ವೀಪಗಳನ್ನು ಪ್ರತಿನಿಧಿಸುತ್ತೆ. ಈ ಕೆಳಗಿನ ಯಾವ ದೇಶ ಇದುವರೆಗೂ ಒಲಿಂಪಿಕ್ ಆಯೋಜನೆ ಮಾಡಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಎ ದಕ್ಷಿಣ ಆಫ್ರಿಕಾ ಅಥವಾ ಸೌತ್ ಆಫ್ರಿಕಾ. ಮೊಟ್ಟ ಮೊದಲಿಗೆ ಅಮೆರಿಕ ಮತ್ತು ಯುರೋಪ್ನಿಂದ ಹೊರಗೆ ಯಾವ ಪ್ರದೇಶದಲ್ಲಿ ಒಲಿಂಪಿಕ್ ಕ್ರೀಡೆಗಳು ನಡೆದವು? ಸರಿಯಾದ ಉತ್ತರ ಮೆಲ್ಬೋರ್ನಲ್ಲಿ. ಆಸ್ಟ್ರೇಲಿಯಾ ಫಸ್ಟ್ ಟೈಮ್ ಆಯೋಜನೆ ಮಾಡುತ್ತೆ. ಸೊ ಆಸ್ಟ್ರೇಲಿಯಾದ ಮೆಲ್ಬೋರ್ನಲ್ಲಿ 1956ರಲ್ಲಿ ಮೊಟ್ಟ ಮೊದಲಿಗೆ ಅಮೆರಿಕ ಮತ್ತು ಯುರೋಪ್ನಿಂದ ಹೊರಗೆ ಈ ಒಲಿಂಪಿಕ್ ಕ್ರೀಡೆಗಳು ನಡೀತು. ಅಲ್ಲಿವರೆಗೆ ಅಮೆರಿಕ ಮತ್ತು ಯುರೋಪ್ನಲ್ಲೇ ನಡೀತಾ ಇತ್ತು. 2024ರ ಪ್ಯಾರಿಸ್ ಒಲಿಂಪಿಕ್ಸ್ ಆಗಿ ಭಾರತದ ಯಾರನ್ನು ಶೆಫ್ ಡಿ ಮಿಷನ್ ಆಗಿ ಆಯ್ಕೆ ಮಾಡಲಾಗಿದೆ? Very very important question. ಸರಿಯಾದ ಉತ್ತರ Gagan Narang. Option is the right answer. Chef de mission. 2024ನೇ Paris ಒಲಿಂಪಿಕ್ನಲ್ಲಿ ಕೆಳಗಿನ ಯಾವ ಭಾರತೀಯ ಕ್ರೀಡಾಪಟುವನ್ನು ಜೂರಿ ಮೆಂಬರ್ ಅನ್ನಾಗಿ ಆಯ್ಕೆ ಮಾಡಲಾಗಿದೆ? ಸರಿಯಾದ ಉತ್ತರ option D Balvis Mir. Balvis Mir ಇವರನ್ನ ಜೂರಿ ಮೆಂಬರ್ನಾಗಿ ಆಯ್ಕೆ ಮಾಡಲಾಗಿದೆ. 2024ರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಆಯ್ಕೆಯಾದ ಏಕೈಕ ವೆಯ್ಟ್ ಲಿಫ್ಟರ್ ಯಾರು? ಭಾರತೀಯ ವೆಯ್ಟ್ ಲಿಫ್ಟರ್ ಯಾರು? ಸರಿಯಾದ ಉತ್ತರ Mirabai Chanu. Option A is the right answer. 2024ರ Paris ಒಲಿಂಪಿಕ್ನಲ್ಲಿ ಧ್ವಜವಾಹಕರಾಗಿ ಆಯ್ಕೆಯಾದವರು ಯಾರು? ಫ್ಲಾಗ್ ಬೇರರ್ ಅಂತ ನಾವು ಕರಿತೀವಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ, ಆಪ್ಷನ್ ಡಿ, A ಮತ್ತು ಬಿ ಇಬ್ಬರು ಹೌದು. PV Sindhu ಮತ್ತು ಶರತ್ ಕಮಲ್ ಅಚಂತ. ಶರತ್ ಕಮಲ್ ಅಚಂತ ಮತ್ತು PV Sindhu ಇವರಿಬ್ಬರು ಕೂಡ ಫ್ಲಾಗ್ ಬೇರರ್ ಆಗಿ ಆಯ್ಕೆಯಾದರು. 2024ರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಭಾರತದ ಪರವಾಗಿ ಯಾರನ್ನ ಟಾರ್ಚ್ ಬೇರರ್ ಅನ್ನಾಗಿ ಆಯ್ಕೆ ಮಾಡಲಾಗಿದೆ? ಟಾರ್ಚ್ ಬೇರರ್. ಸರಿಯಾದ ಉತ್ತರ Abhinav Bindra. Option D is right answer.
ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಭಾರತದ ಪರವಾಗಿ ಭಾಗವಹಿಸುತ್ತಿರುವ 14 ವರ್ಷ ಕಿರಿಯ ಕ್ರೀಡಾಪಟು ದಿನದಿ ದೇಸಿಂಗು ಕೇವಲ 14 ವರ್ಷ ಸ್ವಿಮ್ಮಿಂಗ್ ಅನ್ನ ಮಾಡ್ತಾರೆ. ಇದರ ಮಾಸ್ಕಾಟ್ ಏನು ಕೇಳಿದ್ರೆ, ಮಾಸ್ಕಾಟ್ ಏನು ಕೇಳಿದ್ರೆ ಫ್ರಿಜಿಯನ್ ಹ್ಯಾಟ್ ಅಂತೇಳಿ, ಫ್ರಿಜಿಯನ್ ಹ್ಯಾಟ್ ಅಥವಾ ಫ್ರಿಜಿಯನ್ ಟೋಪಿ. ಈ ವರ್ಷದ ಒಂದು ನಾವಾಗಲೇ ನಾವು ಏನು ತಿಳ್ಕೊಂಡ್ವಿ ಅಂದರೆ 2024ರ ವರ್ಲ್ಡ್ ಒಲಿಂಪಿಕ್ ಡೇನ ಥೀಮ್ ತಿಳ್ಕೊಂಡ್ರಿ, let's move and celebrate ಅಂತೇಳಿ. ಸೊ ಈ 2024ರ ಸಮ್ಮರ್ ಒಲಿಂಪಿಕ್ ಪ್ಯಾರಿಸ್ ಇದರ ಸ್ಲೋಗನ್ ಹೇಳಿದ್ದು ನಾನು. ಸ್ಲೋಗನ್ ಮತ್ತು ಥೀಮ್ ಬಗ್ಗೆ ವ್ಯತ್ಯಾಸ ಗೊತ್ತಿರಲಿ. ಸ್ಲೋಗನ್ ಹೇಳ್ಕೊಂಡ್ರೆ games wide open, games wide open ಅಂತೇಳಿ ಇದು ಗೊತ್ತಿರಲಿ. ಇನ್ನು ಈ ಪ್ಯಾರಿಸ್ ಒಲಿಂಪಿಕ್ ನಡೀತಾ ಇದೆಯಲ್ಲ ಫ್ರಾನ್ಸ್, ಇದು ಮೂರನೇ ಸಾರಿ ಆಯೋಜನೆ ಮಾಡ್ತಾ ಇರೋದು. 1900ರಲ್ಲಿ ಫಸ್ಟ್ ಟೈಮ್ ಆಯೋಜನೆ ಮಾಡಿತ್ತು 1900ರಲ್ಲಿ. ಇನ್ನು ಸೆಕೆಂಡ್ ಟೈಮ್ 1924ರಲ್ಲಿ ಆಯೋಜನೆ ಮಾಡಿತ್ತು ಮತ್ತು ಈಗ ಮೂರನೇ ಸಾರಿ 100 ವರ್ಷದ ನಂತರ 2024ರಲ್ಲಿ ಪ್ಯಾರಿಸ್ನಲ್ಲಿ ಆಯೋಜನೆ ಮಾಡಲಾಗ್ತಾ ಇದೆ. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಎಷ್ಟು ಜನ ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ? ಆಪ್ಷನ್ಸ್ ಈ ರೀತಿ ಇದೆ: 114, 117, 118, 120. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.